ಕರುನಾಡ ಐಸಿರಿ ಕಲಾವೇದಿಕೆಗೆ ನನ್ನ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಚೆಲುವಿ. ಮುಂಜಾನೆ ಮಂಜಲ್ಲಿ ಮೂಡಣದ ಕೆಂಪಲ್ಲಿ, ಮುಂಜಾನೆ ಮಂಜಲ್ಲಿ ಮೂಡಣದ ಕೆಂಪಲ್ಲಿ, ಮಲೆನಾಡ ಸೊಬಗಲ್ಲಿ ನನ್ನ ಚೆಲುವಿ ಮೈಮರೆತಾಳು ನನ್ನ ಕರೆದಾಳು, ನನ್ನ ಚೆಲುವಿ ಮೈಮರೆತಾಳು ನನ್ನ ಕರೆದಾಳು. ಬಾನಲಿ ಚುಕ್ಕಿ ಬಂದ್ಯಾವು ಚಿಲಿಪಿಲಿ ಹಕ್ಕಿ ಹಾಡ್ಯಾವು, ಬಾನಲಿ ಚುಕ್ಕಿ ಬಂದ್ಯಾವು ಚಿಲಿಪಿಲಿ ಹಕ್ಕಿ ಹಾಡ್ಯಾವು, ಬೆಳ್ಳಿ ಮೋಡ ತೇಲ್ಯಾವು ನನ್ನ ಚೆಲುವಿ ನೋಡಿ ನಕ್ಕಾಳು ನಕ್ಕು ಕುಣಿದಾಳು, ನನ್ನ ಚೆಲುವಿ ನೋಡಿ ನಕ್ಕಾಳು ನಕ್ಕು ಕುಣಿದಾಳು. ಮುಗಿಲೊಳು ಇಬ್ಬನಿ ಮೂಡ್ಯಾವು ಕಾಮನ ಬಿಲ್ಲು ಕಂಡ್ಯಾವು, ಮುಗಿಲೊಳು ಇಬ್ಬನಿ ಮೂಡ್ಯಾವು ಕಾಮನ ಬಿಲ್ಲು ಕಂಡ್ಯಾವು. ಮಿನುಮಿನು ನಕ್ಷತ್ರ ಮಿನುಗ್ಯಾವು ನನ್ನ ಚೆಲುವಿ ನಲಿದಾಳು ನಲಿದು ಸೋತಾಳು, ನನ್ನ ಚೆಲುವಿ ನಲಿದಾಳು ನಲಿದು ಸೋತಾಳು. ಅವಕಾಶಕ್ಕಾಗಿ ಧನ್ಯವಾದಗಳು.